ಬಿಡು.
ಕನ್ನಡಿ.
Hello hello hello
hello.
ನನ್ಗೆ ಅದು ದೊಣ್ಣೆ ತಂಡು ಹೊಡೆದ್ಬಿಟ್ಟು ಹೊರ್ಟೋದ ಕಣ್ರಿ. ಇಲ್ಲ ಇಲ್ಲೇ ಅವನೇ ನನ್ನ ಬರ್ರಿ ಕಾಪಾಡ್ರಿ, ನನ್ನ ಹೆಂಗಾರ ಮಾಡಿ ಜೀವ ಉಳಿಸ್ರಿ ಅಂದ್ರೆ ಉಳಿಸ್ರಿ, ನನ್ನ ಉಳಿಸ್ರಿ.
ಏನ್ ಕರ್ಮ.
ಬಿಡೋ, ನಾನು ಅವೆಲ್ಲ ಬಿಟ್ಬಿಟ್ಟಿದೀನಿ ಅಂತಂದ್ರು ದೊಣ್ಣೆ ಮುರ್ಕೊಂಡು ಹೊಡೆದ್ಬಿಟ್ಟ ಅಂದ್ರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವ್ನು ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದ್ಲು ಬತ್ ಬತ್ತಿದ್ದ ಅವನು. ಈಗ ನಾನು ಅವೆಲ್ಲ ಬಿಟ್ಟಿದ್ದೀನಿ, ನಿಮ್ಮ ನಮ್ಮ ಮದ್ವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದ್ರೆ ಇದ್ ಮಾಡ್ತಾನೆ.
ಓ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದ್ರೆ?
ಅಯ್ಯೋ ನಮ್ಮನ್ನಾಕಿ ನನ್ ಯಾಕಂದ್ರೆ ಅಂತೀಯ ನಿನ್ ನಿನ್ ಯಾರು ಅನ್ನೋದೇ ನನಗ್ ಗೊತ್ತಿಲ್ಲ. ನನ್ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಎದ್ರಿಕಂತಾರ ನನ್ ಕಂಡ್ರೆ. ಹಂಗ್ ಮಾಡ್ದಲ್ಲ ಮೋ ನಿನ್ ತಾಯಿನ ಹಾಕಿ ಹಂಗನ ಸತ್ತೋದಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದ್ರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ. ಏಯ್, ಅಲ್ಲ.
ಅಯ್ಯೋ ತಾಯಿನ ಹಾಕಿ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ. ಹ್ಮ್
ಅಮ್ಮ, ನಮ್ಮ
ಅವ್ರು
ಅಮ್ಮ ಅಮ್ಮ ಹಲೋ.
ಹಲೋ.
ಏಯ್, ಎಲ್ಲ ಇರೋದ್ ನೀನಲ್ಲ ಈ ನರಸಿಂಹರಾಜ.
ನಿಮ್ಮ ಅಣ್ತಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ.
ನಿಮ್ಮ ಅಣ್ತಂದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಕೃಷ್ಣಮೂರ್ತಿ.
ಅಯ್ಯ, ನಿಮ್ಮ ಅವ್ವ ಕೃಷ್ಣಮೂರ್ತಿ ನಾನು ಶಾಟ ಇಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಏಯ್,
ಎಲ್ಲಿದ್ಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
ನೂರು ಇನ್ನೂರು ರೂಪಾಯಿ ಕಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮ್ಗೆ ರೋಪ್ಕೆ ಐತಿಯಾ?
ಯಾಕೆ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮ ದಿಂಗ್ಸೇನ ನಿಮ್ಮ ಅಪ್ಪನ ಜಮೀನ್ ಮಾರ್ಕೊ ಜಮೀನ್ ಮಾರ್ಕೊಟ್ಟಿದ್ಯಾ? ದುಡ್ಡು ಮಾಡ್ಕೊಂಡು
ಯಾವಾಗಲೇ ಅವಾಗ ಕರ್ಕೊಂಬಂದ್ ಬಿಡ್. ಏಯ್, ಕರೆಕ್ಟಾಗೆ ಕರೆಕ್ಟಾಗೆ ಏಯ್, ಕರೆಕ್ಟಾಗಿ ಟವರ್ ಇರ್ತಾ ಬಂದ್ ಈ- ಈ- ಈ ಕ-
ಹುಟ್ಟಿದ್ಯಲ್ಲ ನೀನು ನೀನ್ ನಮ್ಮನ್ ಬ- ಏನಿಲ್ಲ, ಜೈಲ್ಗೆ ಹೋದ್ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ್ಯ.
ಏಯ್ ನಿಂತ ಹಲೋ.
ಏನಿಲ್ಲ, ಈಗ ಬರ ಬಂದ್ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ರಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮ ಅಮ್ಮನ್ ಇಂಟಿ ಹುಟ್ಟಿತ್ತು ನಿಮ್ಮ ಅಮ್ಮನ್ನ ನಿನ್ ನಿನ್- ನೀನ್ ಯಾವ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನನ್ ಕಾಪಾಡ್ಕೊಳ್ಳಿ, ನನ್ ಬ್ಯಾಡವ ನಿಮ್ಗೆ.
ಅಯ್ಯ ನಿಮ್ಮ ಅವ್ನ್ ಫೋನ್ ಇತ್ತು ಹೆಂಗೆ ಹೆಂಗ ನಿಮ್ಮ ಅವ್ನ್ ಚಿನ್ನಾಲ್ ಮುಂಡೆ ನೀನು ನಿನ್ ತಾಯಿನಾಕೆ ನನ್ನಾಕೆ ಇದು ಮಾಡ್ತೀಯ?
ನನ್ ಜೀವ ನೀನು, ನನ್ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು ಚೆನ್ನಾಗಿ ಬಾ, ಇವತ್ತು ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದಿ ಕಳ್ಸಿವಂತೆ ಬಾ.
ಯಾಕೆ ನೀವಿಬ್ರು ಸೇ- ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದ್ರೆ ಆ ಥರ ಏನಿಲ್ಲ, ಬನ್ನಿ ಅಂದ್ರೆ ಬನ್ನಿ. ನನ್ ಜೀ ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೆ.
ಆ? ಯಾಕೆ ಅಲ್ಲಿ ಬರ್ದಂಗೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಯಾಕ ನನ್ನ?
ಇಲ್ಲ ಅಂದ್ರೆ ಬನ್ನಿ ಇಬ್ರು, ಯಾಕೆ ನಾವಿಬ್ರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಇಲ್ಲಿ ಅಕ್ಕಿ ಜನ ಎಲ್ಲ ಬಂದ್ ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದ್ರೆ ಇವತ್ತು ನನ್ಗೆ ತುಂಬಾ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು ನೀವು ಗಂಡ್ಸಲ್ವಾ ಅಂದ್ರೆ ಬನ್ನಿ.
ನಮ್ ಸಲ್ವಾ ಅಂತ ಬಂದ್ ಅಲ್ಲಿ ನಿಮ್ ಮನೆ ಬಂದ್ ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕಪಕ್ಕದವ್ರೆಲ್ಲ ಸೇರ್ಸಿ ಏರಿಕ್ ಸಾಕ.
ಇಲ್ಲ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಬರ್ಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆ ತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ನೆ- ಹೆಗ್ಗೆರೆ ತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗ್ ಬನ್ರಿ ಒಬ್ರೇನೆ.
ಆಯ್ತ್ ಆಯ್ತು ಬರ್ತೀನಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಹಲೋ.
ಅಯ್ಯ, ನಿಮ್ಮ ಅಮ್ಮನ ಮಿಂಡ್ರಿಗೆ ಹುಟ್ಟಿದ್ ನನ್ನ ಮಗನೇ.
ಏ
ಅವ್ರ ಅಮ್ಮನ ನೀನ್ ನೀನ್ ಕರೆಕ್ಟ್ ಆಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಸಂದ್ರ ಹತ್ರಕ್ಕೆ ನೀನು.
ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದೆ ಅಲ್ಲಿ ಯಾರು ಇಲ್ದೆ ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ ಬರ್ತೀನಿ ನಾನು ಅಲ್ಲಿಗೆ.
ಏಯ್ ದುಡ್ಡು ಕೊಟ್ಟಿಲ್ವ ನನ್ನ ಅವತ್ಲೈ?
ಅಯ್ಯ ನೀನ್ ಕ- ದುಡ್ಡು
ದುಡ್ಡು ಇಸ್ಕೊಂಡ್ರಲ್ಲ ಅವತ್ತು ನೂರು ಇನ್ನೂರು ಕಮಿಷನ್ ನನ್ನ ಹತ್ರ, ಟಿಪ್ಸು ಟಿಪ್ಸ್.
ನೋಡಿ, ನಿಮ್ಮ ಅವನ್ ತಲೆ ನನ್ನ ಮಗನೇ, ನೂರು ಇನ್ನೂರು ನನ್ನ ಗುಂಜಿಗಳು ನೂರು ಇನ್ನೂರು ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, ಮೂರ್ ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ.
ಏಯ್ ಮಗನೇ, ಇಲ್ಲಿಗೆ ಬಂದ್ರೆ ಕೈ ಕಾಲು ಮುರ್ದು ಹಾಕ್ಬಿಡ್ತೀವಿ.
ಅಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡೆ ನಿಂತ್ಕೋಬೇಕು ಸ್ಟೇ ಇದು ಜೈಲಾಗೆ.
ಹ್ಮ್ ನೀನ್ ನಾನು ಇಲ್ದಿದಾಗ ಹೋಗ್ತೀಯಾ?
ನಮ್ಮ
ಏನಪ್ಪ?
ಇದ್ಕಿದ್ದಂಗೆ ರೀಸರ್ಸ್ ಬರ್ತವೆ ಯಾಕೋ ಜಾಸ್ತಿ.
ಹೌದಾ?
ಹ್ಮ್.
ಊಯಕ್ ಹೋಗ್ಬೇಡ, ಬಂದ್ರೆ ಸುಮ್ಮನೆ ಆಗ್ಬಿಡು ಅಷ್ಟೇನೆ.
ಏ, ಈಗ ನನಗೆ ರಿಸರ್ಚ್ ಬಂದಿರೋದೇ ಗೊತ್ತಿಲ್ಲ. ಎಲ್ಲ ಇದು ಡ್ರಾಯರ್ ಎಲ್ಲ ನೆಂದೋತು ಯಾವ್ದೋಗಿ ಅಂತ.
ಥೋ, ಮತ್ತೀಗ ಅದ್ರಾಗೆ ಇದೆಯಾ?
ಏನ್ ಮಾಡೋದ್ ಸ್ವಾಮಿ, ಅದಕ್ಕೆ ನೋಡ್ಕೊಂಡು ಈಗ ಹೋಗಿ ಬಾ ಇದು ಬಾತ್ರೂಮ್ಗೆ. ಯಾ ಇದ್ ಹೆಂಗ್ ಮಾಡೋ ಸ್ವಾಮಿ ಪರಿಹಾರ?
ಯಾವ್ದಕ್ಕಪ್ಪ?
ಅದೇ ಇದು ಇವ್ರು ನನಗೂ ತಿಕ್ಕಿ ಹಿಡ್ದಂಗ ಆಗತ್ತೆ. ಮೊನ್ನೆ ಒಂದ್ ಸ್ವಲ್ಪ ಒಂದ್ ಕಾಲ್ ಲೀಟರ್ ಅಷ್ಟು ರಕ್ತ ಹೋತ್ ತಲೆಗೆ.
ಯಾಕಪ್ಪ?
ಏ ಹಿಟ್ಟಿನ ದಪ್ಪೆಗೆ ತಗ ಇದು ಅಲ್ಲ, ಇದು ಮ- ಕಟ್ಟಿ ತಗ್ಲಿತ್ತು ತಲೆಗೆ.
ಏನ್ಕೆ?
ಏ ಹಿಂಗೆ ಮನೆ ನಮ್ದು ಇಕ್ಕಟ್ಟಲ್ಲರ, ಹಿಂಗೆ ಎದ್ದಾಗ ಹೋದೆ ವಸ್ತು ತಾಡಿತು.
ಹಾ, ಒಂದ್ ನಿಮಿಷ ತಡಿ ತಡಿ, ಒಂದ್ ನಿಮಿಷ ತಡಿ. ಓಂ ತಾಯಿ ಅಮ್ಮ ಓಂ. ಹ್ಮ್ ಹ್ಮ್. ಹ್ಮ್. ನಿನಗೆ
ಹ್ಮ್ ಏನು ಒಂದ್ ಚಿಕ್ಕವ್ರ ಕಡೆ ಕೂಗಾಡ್ತಂತ. ಹ್ಮ್ ಹ್ಮ್
ಹೊಸ್ಲು ತಟ್ಟಿರೋದಲ್ಲ,
ಹಾ
ನಿನ್ನ ಮಡದಿ ವ- ನಿನ್ನ ಮೇಲೆ ಹಲ್ಲೆ ಮಾಡಿರೋದು.
ಕರೆಕ್ಟ್ ಸ್ವಾಮಿ, ಹಿಟ್ಟಿನ ಡಬ್ಬೆ ಹೊಡೆದಿರೋದು.
ಆ ಹ್ಮ್ ನನ್ನ ಹತ್ರ ಏನ್ ಸುಳ್ಳು ಹೇಳ್ತೀನೋ ಕಂದ?
ಇಲ್ಲ, ತಿಪ್ಪು ಸ್ವಾಮಿ ಅಂತ ನನ್ ಮಗ ಕೂಗಾಡ್ತಾನೆ.
ನನ್ನ ಹತ್ರ ನಾನು ಸುಳ್ಳು ಹೇಳ್ತೀನೋ?
ಆ ಹೋಗಿ ಸ್ವಾಮಿ, ಏನಂತ ಹೇಳೋಣ, ಅದೇನು ನಾವೇನು ಇದು ಪ್ರಶಸ್ತಿ ಪ ಪ್ರಶಸ್ತಿ ಪತ್ರ ಪಡ್ಕೊಂಡಿದ್ವಿ ಅದರಿಂದ.
ಅವಳಿಗೆ ಎಷ್ಟು ಧೈರ್ಯ ಇರಬೇಕು, ನಿನ್ನ ಮೇಲೆ ಕೈ ಮಾಡ್ಕೊಂತ ಎಷ್ಟು ಇರ್ಬೇಕು ಅವಳಿಗೆ. ಈಗಲೇ ಕೈ ಕಾಲೆಲ್ಲ ಬೀಳಿಸ್ಲನು ಅವಳಿಗೆ?
ಚೂರು ಹೇಳ್ಬಿಡಿ ಸ್ವಾಮಿ ಅವ್ರಿಗೆ, ಅವ್ರ ಕೈ ಕೊಡ್ತೀವಿ.
ಹ್ಮ್, ಕೊಡು.
ಅದೇ ಇಟ್ಟಿಂದ
ಏನ್ ಇಟ್ಟಿದ್ದೈತಿ?
ಇಟ್ಟಿಂದ ಸ್ವಾಮಿ.
ಅದೇ ಇಲ್ಲ.
ಅಮ್ಮ ಅಮ್ಮ ಅಮ್ಮ
ಅಮ್ಮ ನೋಡು ಸ್ವಾಮಿಗಳು.
ಅಮ್ಮ ಅಮ್ಮ
ನಿನ್ಗೇನು ಮಾಡಕ್ ಗೊತ್ತಿಲ್ಲ ನಿನಗೆ.
ಅಮ್ಮ ತಾಯಿ ವಿಶಾಲಮ್ಮ, ನೋಡಮ್ಮ, ಅವನ್ಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವ್ನ್ಗೆ ಒಳ್ಳೇದಾಗ್ಬೇಕಾದ್ರೆ ನೀನ್ ಯಾಕೆ ಇಷ್ಟೊಂದು ಅಡೆ ತಡೆ ಮಾಡ್ತೀಯ ಹೇಳು? ಆ ರತ್ನಮ್ಮನ್ ಸವಾಸ ಅಲ್ಲ, ಲಲಿತಮ್ಮನ್. ಹಲೋ
ಹಲೋ ಸ್ವಾಮಿ ಅವರೇ.
ಹ್ಮ್ ನೋಡಪ್ಪ, ಭಕ್ತಾದಿಗಳು ಅವಾಗಿಂದ ಮಾಡ್ತಾ ಇದ್ದ ಅದಕ್ಕೆ ತಡಿಯಪ್ಪ ಒಂದ್ ನಿಮಿಷ ಬೇರೆ ಭಕ್ತಾದಿ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ದೆ.
ಓ ಓ
ಈಗ ಎಲ್ಲ ಪೂಜೆ ಮಾಡ್ ಕಳ್ಸಿದೀನಿ, ನಿನ್ಗೇನಿಲ್ಲ. ಇನ್ನ ಕರೆಕ್ಟ್ ಐದು ದಿವಸದಲ್ಲಿ ನಿನ್ಗೆ ಒಳ್ಳೆ ಒಂದು ಶುಭ ಸಮಾಚಾರ ಬರುತ್ತೆ.
ಓ
ಹಣಕಾಸಿಂದು ಎಲ್ಲ ನಿಮ್ಗೆ ವ್ಯಾಪಾರ ವೃದ್ಧಿ, ಮನೆ ಕಡೆ ಸತಿಪತಿಯಲ್ಲಿ ನಿಮ್ಗೆ ಒಳ್ಳೆ ಹೊಂದಾಣಿಕೆ ಅದೆಲ್ಲ ಆಗುತ್ತೆ.
ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ.
ಆಯ್ತಾ?
ಹ್ಮ್
ನೀನು ದೇವಿನ ಆರಾಧಿಸ್ಕೊಂಡು ಯಾವತ್ತನ ಈ ಕಡೆ ಬಂದು ಅನ್ಬಿಟ್ಟು ಹೋಗು.
ಹ್ಮ್
ನಿನ್ಗೆ ನಿಮ್ ಮನೆಗೆ ಆಗೋ ಒಂದು ಯಂತ್ರ ಕೊಡ್ತೀನಿ. ಅದ್- ಅದನ್ನ ಕೊರಿಯರ್ ಕಳ್ಸಕ್ ಆಗಲ್ಲ.
ಹ್ಮ್
ಇಲ್ಲಿಗೆ ಬಂದಾಗ ನೀನೇನ್ ದುಡ್ಡು ಕೊಡ್ಬೇಕಾಗಿಲ್ಲ. ಭಕ್ತಿಯಿಂದ ನೀನ್ ಹತ್ತು ರೂಪಾಯಿ ಕೊಟ್ರು ಕೊಟ್ರು ನಾವು ಸ್ವೀಕಾರ ಮಾಡ್ತೀವಿ ಮಾಡ್ತೀನಿ.
ಹ್ಮ್ ಹಾ
ಆ, ನಿಮ್ ಮನೆ ಹೆಸರು ಏನಪ್ಪಾ? ಅವ್ರ ಹೆಸರಾಗ ಕಳಿಸ್ಕೊಡ್ಬೇಕು.
ನಮ್ಮ ಹೆಸರು ಅಲ್ಮುರ್ಕಿ ವಿಶಾಲಮ್ಮ ಅಂತ.
ಆ
ಅಲ್ಮುರ್ಕಿ ವಿಶಾಲಮ್ಮ ಅಂತ. ಅಲ್ಲೊಂದಿಲ್ಲ ಅಲ್ಲೊಂದಿಲ್ಲ ಮುಂದೆ.
ಅವೆಲ್ಲ ಬಿಡಪ್ಪ, ಕರೆಕ್ಟಾಗಿ ಹೇಳಪ್ಪ ನರಸಿಂಹರಾಜು.
ವಿಶಾಲಮ್ಮ ಅಂತ ಸ್ವಾಮಿಗಳೇ.
ವಿಶಾಲಮ್ಮ ಯಾವ ಯಾವ ರಾಶಿ?
ಹ್ಞೂ ಸ್ವಾಮಿ. ಯಾರ ಯಾವ ರಾಶಿ ಅಂತ ಅಂದ್ರೆ ಯಾವ ರಾಶಿ?
ಹಾ
ಯಾ ರಾಶಿ ಗೊತ್ತು ನಂದು ವೃಶ್ಚಿಕ ರಾಶಿ.
ಹ್ಮ್, ನರಸಿಂಹರಾಜು ವಿಶಾಲಮ್ಮ ಒಂದ್ ಮೂರು ಮೂರು ಎರಡು ಆರು ಆರು ಮೂರು ಒಂಬತ್ತು ತಾಯಿ. ಅವರು ನೀವು ನೀನು ಅವ್ರನ್ನ ಮದುವೆ ಆಗಂಗೆ ಇಲ್ವಲ್ಲಪ್ಪ, ನಿನ್ಗೆ ಅವ್ರಿಗೂ ಆಗ್ ಬರೋದಿಲ್ಲ, ಕಂಕಣ ಬಗ್ಗೆ ಕೂಡೇ ಬರಲ್ಲ.
ಮದುವೆ ಆಗಿದ್ದೀನಿ ಸ್ವಾಮಿ, ಮೇಲೆ ಮಕ್ಕಳಿದಾವೆ.
ಅದೇ ಅವ್ರಿಗ ಆಗ್ ನೀನು ನೋಡಿದ್ರೆ ನಿನ್ ಜಾತಕದ ಪ್ರಕಾರ ನೀನು ಇನ್ನೊಬ್ಬ ಬೇರೆ ಹೆಂಗ್ಸ್ನ ಮದುವೆ ಆಗ್ಬೇಕಾಗಿತ್ತು, ಮೂರಕ್ಷರ ಅವ್ರಿಗೂನು.
ಓ
ಅವ್ರ ಮದ್ವೆ ಆಗ್ಬೇಕ ಅವ್ರ ಮದ್ವೆ ಆಗ್ಬೇಕಾಯ್ತು.
ಅವ್ರು
ನೀನು ಏನೋ ದೈವ ಇದ್ರಿಂದ ನೀನ್ ಇವ್ರ ಮದ್ವೆ ಆಗಿದ್ಯಾ.
ಹೌದು ಸ್ವಾಮಿ. ಈಗ ಈಗೆಲ್ಲ ಕಂಕಣ ಭಾಗ್ಯ ಐತೆ ಸ್ವಾಮಿ
ಯಾರ್ಗೆ?
ನಮಗೆ.
ಎಷ್ಟಪ್ಪ ವಯಸ್ಸು ನಿಂಗ ಅಲ್ಲಿ?
ಎಲ್ಲ ಇದು ವಯಸ್ಸಾದಂಗೆ ಕಾಣಲ್ಲ, ಬಣ್ಣ ಅದು ಹಾಕಿಸ್ಕೊಂಡಿದೀವಿ, ಅಂಕಲ್ ಅಂತಾರೆ ಸ್ವಾಮಿ ಎಲ್ಲೆಲ್ಲ ಹೋದ್ರೆ, ಅದಕ್ಕೋಸ್ಕರ.
ಹೌದಾ, ಅದನ್ ಬಿಡು.
ಹ್ಮ್ ಓ
ನಿನ್ನ ಜಾತಕದ ಪ್ರಕಾರ ನರಸಿಂಹರಾಜು ಹೇಳ್ಬೇಕು ಅಂದ್ರೆ ನೀನು ಬೇರೆ ಹೆಂಗ್ಸ್ನ ಮದುವೆ ಆಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ಏನೋ ಅಡಚಣೆಗಳಾಗಿ ನೀನು ಈ ವಿಶಾಲಮ್ಮನ ಕಟ್ಕೊಂಡಿದ್ಯಾ ಅಲ್ವಾ?
ಆಯ್ತು ಸ್ವಾಮಿ, ಒಳ್ಳೇದು.
ಆ ನಿಂಗೆ ಇಷ್ಟ ಇಲ್ಲ ಇರ್ಲಿಲ್ಲ ಈ ಮದ್ವೆ ಆಗಕ್ಕೆ ಇಷ್ಟ ಇತ್ತ ನಿನ್ಗೆ?
ಓ ಇಲ್ಲ ಸ್ವಾಮಿಗಳೇ,
ಹ್ಮ್, ಈ ಮದ್ವೆ ಆಗಕ್ಕೆ ಇಷ್ಟ ಇರ್ಲಿಲ್ಲ ನಿನ್ಗೆ. ನೀನು ರತ್ನಮ್ಮ ಅನ್ನೋಳ್ನ ಮದ್ವೆ ಆಗ್ಬೇಕಾಗಿತ್ತು ಅಲ್ವಾ?
ಇಲ್ಲ ಸ್ವಾಮಿ.
ಹಾ,
ಲಾಟ್ರಿ ಜಬಲ್ ಬರ್ತೈತೆ ನೋಡಿ.
ಹಲೋ ಹಲೋ ಹಲೋ
ಅವಾಗೆಲ್ಲ ಡ್ರಾಯರ್ ಎಲ್ಲ ಸುಟ್ಟ ಹಾಕ್ಯವ್ರಿ. ಹ್ಮ್
ಹಲೋ
ಸ್ವಾಮಿ ಇದೇ ಸ್ವಾಮಿ ಇಲ್ಲ ಸ್ವಾಮಿ. ಹ್ಮ್
Narasimharaju
wrong number ಬರ್ತಾ ಸ್ವಾಮಿ.
Narasimharaju, ದೇವಿನ ಆರಾಧನೆ ಮಾಡ್ಕೊಂಡಿರ್ತಕ್ಕಂತ ನಾನು ನನ್ನ ಬಗ್ಗೆ ನೀನು ಅಪಹಾಸ್ಯ ಮಾಡಿದ್ರೆ ನಿನ್ನ ವಂಶ ನಿರ್ವಂಶ ಮಾಡ್ಬಿಡ್ತೀನಿ. ನಾನು ಕೇಳೋ ಪ್ರಶ್ನೆಗೆ ನೀನು ಆನ್ಸರ್ ಮಾಡ್ಬೇಕು. ತಪ್ಪಾದ್ರೆ ತಪ್ಪು ಅನ್ನು, ಸರಿಯಾದ್ರೆ ಸರಿ ಅನ್ನು. ನಾನು ನಿಂಬೆಹಣ್ಣು ಕರಿ ನಾಟಿ ಕೋಳಿ ಹಿಡ್ಕೊಂಡು ಕುಯ್ದು ಮಾಟ ಮಂತ್ರ ಮಾಡೋ ಪೂಜಾರಿ ಅಲ್ಲಪ್ಪ ನಾನು. ಹಲೋ,
ಅಲ್ಲ ಅಲ್ಲ ಸ್ವಾಮಿ, ಇಲ್ಲಿ ನಮ್ಮ ಮನೆ ಒಳಗೆ ಇರ್ತೀವಿ, ಸಣ್ಣ ಬೇರೆ ಮಳೆ ನಿಂತಿದೆ, ಆಚೆ ಈಚೆಗೆ ಹಾಕ್ಯಾರುವಂತ ಸ್ವಾಮಿ ಅಷ್ಟೇ.
ಅಲ್ಲಪ್ಪ, ನಾನು ಮಡಕೆ ಕುಡ್ಕೆ ನಾ ಕರೆ ನಾ ಕೋಳಿ ಕೊರೆ ಬೆಕ್ಕು ಹಿಡ್ಕೊಂಡು ಮಾಟ ಮಂತ್ರ ಮಾಡೋ ಪೂಜಾರಿ ಅಲ್ಲ ನಾನು.
ಹ್ಮ್ ಓ
ದೇವಿನ ಆರಾಧನೆ ಮಾಡಿ ತಪಸ್ಸು ಮಾಡ್ಕೊಂಡು ದೈವ ಸಿಗ್ದಿ ನಮ್ಮ ತಂದೆ ಕಾಲು ಮುತ್ತಾದ ಕಾಲಿಂದ ನಾವು ಅದನ್ನೇ ರೂಢಿಸ್ಕೊಂಡ್ ಬಂದಿರೋದು, ಗೊತ್ತಾಯ್ತಾ? ಆ ತರ ಎಲ್ಲ ನೀನು ಅಪಹಾಸ್ಯ ಮಾಡಿದ್ರೆ ಬೆಳಿಗ್ಗೆ ನಿನ್ಗೆ ಏನ್ ಬೇಕೋ ಮಾಡೋ ಶಕ್ತಿ ನನ್ಗೆ ದೇವ್ರು ಕೊಟ್ಟಿದ್ದಾನೆ, ಗೊತ್ತಾ?
ಹಾ ಬೆಳಿಗ್ಗೆ ಹೇಳಿದ್ರೆ ಬಿಡಿ ಸ್ವಾಮಿ, ಇಷ್ಟೊತ್ತು ಮನೆ ಕಂಡಿದ್ವಿ, ಸಣ್ಣ ಐತಾ ಆಯ್ತು, ಆಮೇಲೆ ಆಚೆ ಕಡೆಗೆ ಮನೆ ಕಂಡಂಗ ಆಗತ್ತು ಅಂತ ಅಷ್ಟೇ ಸ್ವಾಮಿ.
ಹ್ಮ್. ಅಲ್ಲ ಅಲ್ಲ, ನಿನ್ಗೆ ಇಷ್ಟ ಬಂದಾಗ ಹೇಳಕ್ಕೆ ನಾನ್ ನಿನ್ ಮನೆ ಆಳ?
ಇಲ್ಲ ಸ್ವಾಮಿ, ಒಳ್ಳೇದು ಒಳ್ಳೇದು.
ನಾನ್ ನಿನ್ ಮನೆ ಆಳನಪ್ಪ?
ಇಲ್ಲ ಸ್ವಾಮಿ,
ನೋಡ್ತೀಯ ಬೆಳಿಗ್ಗೆ ಅಷ್ಟೊತ್ತು ನಿನ್ ಮನೆಯೊಳಗೆ ಏನ್ ಮಾಡ್ತೀನಿ ಅಂತ ಹಂಗಾರೆ?
ಎಲ್ಲ ಸ್ವಾಮಿ, ನಾವು ಇಲ್ಲಿ ಮಳೆ ನಿಂತ ಐತೆ ಹಿಂಗೆಲ್ಲ ಅದು ಇದು ಹೇಳಿದ್ರೆ ಆಚೆಗೆ ಈಚೆಗೆ ಮನೆ ಕಂದರು ಅಂತ ಅಷ್ಟೇ, ಇನ್ನೇನಿಲ್ರಿ.
ಏನಪ್ಪಾ?
ಹಿಂಗೆಲ್ಲ ಹೇಳ್ತಾ ಇದ್ರೆ ಆಚೆಗೆ ಮನೆಗೆ ಅಂತ ಚಾಪೆ ಗೀಪೆ ಹಾಕ್ಯಾರ, ಸಣ್ಣಗೆ ಮಳೆ ಬೇರೆ ನಿಂತ ಸ್ವಾಮಿ.
ನಿನ್ಗೇನ್ಕಪ್ಪ ಆಚೆ ಹಾಕ್ತಾರ ಅವರು?
ಅದೇ ಇಷ್ಟ ಇರಲ್ಲ ಅಂತ ಏನು ಹೇಳ್ತಿರಲ್ಲ, ಅದಕ್ಕೆ ನಮಗೆ ಭಯ ಆಗ್ತಾ ಐತಿ.
ನೋಡಪ್ಪ, ಕಂಕಣ ಬಗ್ಗೆ ಕೂಡ್ ಬರ್ಲಿಲ್ಲ ಅಂತಂದ್ರೆ ನಿನ್ಗೂ ಅವ್ರಿಗೂ ಇನ್ನ ಸಾಯೋವರ್ಗು ನಿಮ್ಗೆ ಅವ್ರಿಗೂ ಜಗಳನೇ ದಾಂಪತ್ಯದಲ್ಲಿ ಅಲ್ವಾ?
ಓ
ಅಲ್ವಾ? ನಿಜನಾ ಸುಳ್ಳು?
ಬೆಳಗ್ಗೆ ಹೇಳಕ್ಕಾಗಲ್ಲ ಸ್ವಾಮಿ, ನನಗೆ ಸಣ್ಣ ಮಳೆ ಐತಿ.
ನಾನು ಐದು ನಿಮಿಷದಲ್ಲಿ ಮಾತು ಮುಗಿಸ್ತಾ ಇದ್ದೀನಿ, ತಿರ್ಗಾ ಫೋನ್ ಮಾಡಲ್ಲ ನಿಮ್ಗೆ.
ಓ ಆಯ್ತು ಸ್ವಾಮಿ.
ನಮ್ ಕೆಲ್ಸ ಇಷ್ಟ ಆಯ್ತು ನಮ್ಮ ಅಂತಂದ್ರೆ ನೀನ್ ದಕ್ಷಿಣೆ ಬಂದ್ರೆ ಕೊಟ್ರು ಸಂತೋಷ, ಕೊಡ್ಲಿಲ್ಲ ಅಂದ್ರೆ ಸಂತೋಷ, ಗೊತ್ತಾಯ್ತಾ?
ಆಯ್ತು ಆಯ್ತು ಸ್ವಾಮಿ.
ಆಯ್ತಾ, ನಾನು ಎರಡೇ ಎರಡು ನಿಮಿಷದಲ್ಲಿ ಮಾತು ಮುಗಿಸ್ತೀನಿ. ನೀನು ಕಂಕಣ ಬರೋ ಪ್ರಕಾರ ನಿಮ್ಮ ಇದಕ್ಕೆ ನಿಮ್ಮ ಕುಟುಂಬಕ್ಕೆ ಬೆಸ್ತು ಬಿದ್ದು ನೀನು ವಿಶಾಲಮ್ಮನ್ ಮದ್ವೆ ಆಗಿದ್ಯಾ.
ಆಯ್ತು ಸ್ವಾಮಿ. ಹಾ,
ನೀನು ರತ್ನಮ್ಮ ಅನ್ನೋಳ ಸಖತ್ ವರ್ಷದಿಂದ ಲವ್ ಮಾಡಿ ಅವಳ ಜೊತೆ ಇದ್ದು ಪದ್ದು ಎಲ್ಲಾ ಮಾಡಿ ಅವಳಿಗೆ ಮೋಸ ಮಾಡಿದ್ಯಾ. ನೀನ್ ಅವಳು ಮದ್ವೆ ಆಗ್ಬೇಕಾಯ್ತು ಅಲ್ವಾ?
ರಾಂಗ್ ನಂಬರ್ ಸ್ವಾಮಿ ಇದು. ಯಾವ್ದು ಏನು ಸ್ವಾಮಿ?
ಹಲೋ ಹಲೋ
ನಮ್ ಎತ್ತೋರು ಬರೀ ಇವ್ರು ಹಿಂಗೆ ಹೇಳ್ತಾರಲ್ಲ ನಮ್ ಮನೆ ತೊಗಿಯಾಗ.
ಹಲೋ.
ಮಳೆ ನಿಂತಾಯ್ತು ಸ್ವಾಮಿ, ಆ ಮತ್ತೆ ಮಾಡ್ರಾಗಲ್ವ?
ಈಗ ರತ್ನಮ್ಮ ಬೇಕಾ ನಿಂಗೆ, ವಿಶಾಲಮ್ಮ ಬೇಕೋ?
ಯಾವ ವ್ಯಾಪ್ತಿ ಪ್ರದೇಶಗಳಿಂದ ಅವ್ರೆ.
ಹಲೋ, ನಿನ್ಗೆ ರತ್ನಮ್ಮ ಬೇಕೋ ಈಗ ವಿಶಾಲಮ್ಮ ಬೇಕೋ ಹೇಳು? ಯಾರನ್ ಬೇಕೋ ವಶೀಕರಣ ಮಾಡ್ಕೊಡ್ತೀನಿ. ರತ್ನಮ್ಮ ಬೇಕಾ?
ಆಯ್ತು ಸರ್.
ಅಲ್ಲ, ರತ್ನಮ್ಮ ಬೇಕಾ?
ಒಳ್ಳೆ ಬೆಳಗ್ಗೆ ಮಾಡ್ತೀವಿ ಬಿಡಿ. ಎಂಟೇ ಬಾರಿ
ರೇ ರತ್ನಮ್ಮ ಬೇಕೋ ಇಲ್ಲ ಬ್ಯಾಡವಾ ಅಷ್ಟು?
ಎಂಟೆ ಅದೇ ಇಲ್ಲಿ ಬೇರೆ ಬೂಟಲ್ಲೇ ಬೇರೆ ಹೇಳಿದೀನಿ ಸಿಮೆಂಟ್ ಎಂಟಿಗೆ ಸರ್. ಆಯ್ತು,
ಹಲೋ ಹಲೋ
ರೈಟ್ ರೈಟ್ ಮಾತಾಡ್ತೀನಿ, ಮೇಸ್ತ್ರಿ ಬರ್ಲಿ ಸ್ವಾಮಿ, ಬೆಳಗ್ಗೆ ಮಾಡಿ.
ರೇ ನರಸಿಂಹರಾಜು, ತಾಳ್ಮೆ ಪರೀಕ್ಷೆ ಮಾಡ್ಬೇಡ. ಈಗ ನೀನ್ ನೋಡಿ ಏನ್ ಗತಿ ಮಾಡಿಸ್ತೀನಿ ಅಂತ. ದುಷ್ಟ ಶಕ್ತಿಗಳನ್ನ ನಿನ್ ಮನೆಯೊಳಗ್ ನುಗ್ಗಿ ನಿನ್ಗೆ ನಾನ್ ಕೇಳೋ ಪ್ರಶ್ನೆ ಬೇಕೋ ಬ್ಯಾಡ್ವೋ ರತ್ನಮ್ಮ?
ಅದು ರೈಟ್ ಚೆನ್ನಾಗಿದ್ರೆ ಮೇಸ್ತ್ರಿಗೆ ಹೇಳಿ ಮಾಡ್ತೀನಿ ಬಿಡಿ ಸ್ವಾಮಿ. ಆಯ್ತು ಇಕ್ಕಿ ಸ್ವಾಮಿ, ಮನಿಕೋಬೇಕು.
ಹಲೋ ಹಲೋ
ಒಳ್ಳೆ ತೋಟಗಳು ಸ್ವಾಮಿ. ಅಲ್ಲ ಇಕ್ಕಿ ಸ್ವಾಮಿ, ಬೆಳಿಗ್ಗೆ ಮಾಡಿವ್ರಂತೆ. ಅಲ್ಲ ಬೆಳಗ್ಗೆ ಹೇಳ್ತೀನಿ ಬಿಡಿ ಇಟ್ಕೆದ
ಅಲ್ಲ ರೀ, ಹಾ
ಇಟ್ಕೆ ಅದೇ ಹೇಳ್ತೀನಿ, ಮೇಸ್ತ್ರಿ ಬರ್ಲಿ.
ಇಟ್ಕೆ ಇಟ್ಕೆ ಅಲ್ಲ, ನಿಂಗೆ ವಿಶಾಲಮ್ಮ ಜೊತೆ ಬಾಳಕ್ ಇಷ್ಟ ಇಲ್ಲ ಅಂದ್ರೆ ಹೇಳು, ಡೈವರ್ಸ್ ಕೊಡಿಸ್ ಮರಂಗ್ ಮಾಡಿ ರತ್ನಮ್ಮ ಜೊತೆ ಬಾಳೆ ಮರಂಗ್ ಮಾಡ್ಕೊಡ್ತೀನಿ.
ಸ್ವಾಮಿ ನೀವು ನಮ್ಮ ಅದಕ್ಕೆ ಮನೆಗಿನೇ ಬಿಟ್ಟು ಓಡ್ಸ್ಲಿ ಅಂತ.
ಹಲೋ ಹಲೋ,
ಹಾ ಆಯ್ತು ಸರ್, ನಮಸ್ಕಾರ, ಒಳ್ಳೇದು. ಇಡಿ.
ಈ ನಿಮ್ ಹೆಂಡತಿಗ್ ಫೋನ್ ಮಾಡ್ತೀಯಲ್ಲ, ನೀ ಕೊಡ್ತೀಯಲ್ಲ, ನೀನ್ ಹೇಳ್ತೀಯೋ ಇಲ್ಲ ಅವ್ರಿಗೇನೆ ಮಾಡ್ಲ ಫೋನು?
ಆಯ್ತು ಹೇಳ್ತೀನಿ ಬಿಡಿ ಸ್ವಾಮಿ.
ಕೊಡು ಫೋನ್, ಅವ್ರಿಗೊಂದ್ ಸ್ವಲ್ಪ ಮಾತಾಡ್ತೀನಿ, ನಿಂದೆಲ್ಲ ವಿಷಯ ಹೇಳ್ತೀನಿ. ಲಲಿತಾ ಮುಂದು, ಹಾ ರತ್ನ ಮುಂದು, ಲಕ್ಷ್ಮ ಮುಂದು ಎಲ್ಲ ಹೇಳೋಣ. ನಿಂದು ಜಾತಕ ಒಂದ್ ಸ್ವಲ್ಪ ಹೇಳೋಣ.
ಹ್ಞೂ ಒಳ್ಳೇದು, ಅದೇ ರೇಟಿಗೆ ತಾಂತೀವಿ ಬಿಡಿ ಎಂಟೇನ.
ಹಾ
ಅದೇ ರೇಟಿಗೆ ತಾಂತೀವಿ, ನಿಮ್ ತೋಲೆ ತಾಂತೀವಿ ಬಿಡಿ.
ಏಯ್ ನಿನ್ ನಿನ್ ಹೆಂಡತಿ ವಿಶಾಲಮ್ಮಂಗ್ ಫೋನ್ ಕೊಡು ಒಂದ್ ಸ್ವಲ್ಪ.
ಇಲ್ಲ, ನಿಮ್ ತವೆ ತಾಂತಿ ಬಿಡಿ ಸ್ವಾಮಿ.
ಫೋನ್ ಕೊಡು.
ನಮಸ್ತೆ.
ಏನಣ್ಣ ಟಿವಿ ಜೋರಾಗಿ ನೋಡ್ತಿದ್ಯಾ ಸೌಂಡ್ ಕೊಟ್ಕೊಂಡು?
ಕ್ರಿಕೆಟ್ ಹಾಕಿದ್ರು ಅಣ್ಣ.
ಇವತ್ತಾ?
ಹ್ಞೂ ಅಣ್ಣ, ಈ ಶ್ರೀಲಂಕಾ ಎಂತದು
ಇಂಡಿಯಾ ವೆಸ್ಟ್ ಇಂಡೀಸಾ?
ವೆಸ್ಟ್ ಇಂಡೀಸು ಶ್ರೀಲಂಕಾ, ಇದು ಇಂಡಿಯಾ.
ಇಂಡಿಯಾ ಟಿ ಟ್ವೆಂಟಿ ನಾ ಒನ್ ಡೇನಾ?
ಇಪ್ಪತ್ತು ಇಪ್ಪತ್ತು ಓವರು.
ಹ್ಮ್ ನಾವೂನು ಅಯ್ಯೋ ರಾತ್ರಿ ಲೇಟಾಗಿ ಮನೆ ಕಂಡ ಕಡ ಬಿಯರ್ ಈಗ ಎದ್ದಿದ್ದೀವಿ, ಆಲೆ ಹಾಲು ಕರಿಬೇಕು.
ಹ್ಞೂ. ಹಾಲು
ಅಲ್ಲ, ರಾತ್ರಿ ಲೇಟಾಗಿ ಎದ್ದಿದ್ದು,
ಹಾ
ರಾತ್ರಿ ಲೇಟಾಗಿ ಮನೆ ಕಂಡಿದ್ದು, ಆಲೆ ಬೆಳಕರ್ದ್ ಬಿಟ್ಟೈತಿ. ಇವ ಆಲೆ ಇವತ್ತು ಲೇಟಾಗಿ ಎದ್ದಿದ್ದೀನಿ, ಆರು ಗಂಟೆಗೆ ಎದ್ದಿದ್ದೀನಿ, ಹಾಲು ಕರಿಬೇಕು. ನಿಮ್ ಕಾಪಿ ಆಯ್ತಣ್ಣ?
ಕಾಫಿ ಆಯ್ತಾ?
ಹ್ಞೂ ಹ್ಞೂ ಕಾಪಿ ಆಯ್ತಣ್ಣ. ಯಾಕೆ ಕುಡಿಯಲ್ವಾ?
ಇದು ವಿಧಾನಸೌಧದಾಗ ಬಂದಿದಾರ?
ಹಾ
ವಿಧಾನಸೌಧದಾಗ ಬಂದಿದಾರ ಮಾಡ್ರದು?
ಹ್ಞೂ ಅಣ್ಣ.
ಇಲ್ಲ, ಕ್ಯಾಬ್ ಆಗಿಲ್ಲ ನಮ್ದು.
ಅಯ್ಯೋ ಹಾಲು ಕರ್ದಿಲ್ಲ, ಹಾಲು ಬೇರೆ ಕರಿಯಕ್ ಹೋಗ್ಬೇಕು ಅದು.
ವಿಧಾನಸೌಧ ವಿಧಾನಸೌಧದಾಗೆ ಕರಿತೀರಾ ಅಲ್ಲ?
ಅಣ್ಣ
ವಿಧಾನಸೌಧದಾಗೆ ಕರಿತೀರಾ ಅಲ್ಲ?
ವಿಧಾನಸೌಧದಿಂದನೇ ನಮ್ದು ಹಸ ಕಟ್ಟಿದೀವಿ ಅಣ್ಣ, ಒಂದ್ ಮೂರ್ ನಾಲ್ಕು ಕಟ್ಟಿದೀವಿ. ಅಲ್ಲೇ ಎಲ್ಲ ಮೇಯ್ಸ್ಕೊಂಡ್ ಬರ್ತೀವಿ ಹೊಲ್ದಾಗ ಪಲ್ದಾಗೆ.
ಹಾ.
ಗಿರಾಕಿ ಸಿಕ್ಲಿಲ್ವಣ್ಣ ಅದಕ್ಕೆ?
ಹಾ.
ಅದೇ ಮೂಗ್ ಬಟ್ಟು ಪರಂಗಿ ಹಣ್ಣು ನುಗ್ಗೆಕಾಯಿ ಮರಕ್ಕೆ ಗಿರಾಕಿ ಸಿಕ್ಲಿಲ್ವಾ? ಒಂಚೂರು ಕಷ್ಟ ಆಗಿದ್ದೀನಿ ನೋಡೋಣ.
ಅದ್ರ ಸುದ್ದಿನೇ ಎತ್ಬೇಡ್ರಿ ನಮ್ಗೆ, ಅದ್ರ ಸುದ್ದಿನೇ ಎಲ್ಲಾನ ಯಾರನ್ನ ಬೇರೆ ಕೊಟ್ಟು ಮಾರಿಬಿಡ್ರಿ ನಮ್ಗೆ. ಅದ ಇದು ಇದನ್ನೇ ಸುದ್ದಿನೇ ಎತ್ಬೇಡಿ ನಮ್ಗೆ.
ಗಿರಾಕಿ ಸಿಕ್ಲಿಲ್ಲ, ಹೋಗ್ಲಿ ಬಿಡೋಣ, ಬೇಜಾರ್ ಮಾಡ್ಕೊಂಬೇಡಿ. ನೀನಲ್ದಿರಿ ಯಾರೋ ಬೇರೆಯವ್ರಿಗೆ ಹೇಳ್ತೀವಿ. ಹಲೋ
ಸ್ವಾಮಿ, ಅದ್ರ ಸುದ್ದಿನೇ ಎತ್ಬೇಡಿ ನಮ್ಗೆ.
ಇಲ್ಲಣ್ಣ ಆಯ್ತು ನೋಡಿ, ಈಗ ನಮ್ಮ ಹೊಲ್ದಾಗೆ. ಹಲೋ
ಏ ಹೊಲಗಳೆಲ್ಲ ಸೈಟ್ಗಳೇ ಇಲ್ಲ ಅಲ್ಲಿ ವಿಧಾನಸೌಧದಾಗೆ, ಸೈಟು ಇಲ್ಲ.
ಅಣ್ಣ ಅಣ್ಣ ನಮ್ಮ ಹೊಲ್ದಾಗೆ ನಾಲ್ಕ್ ಮರ ಹಾಕಿದೀವಿ, ಒಂದ್ ಕೊತ್ತಂಬರಿ ಮರ, ಒಂದು ಮೆಂತ್ಯ ಸೊಪ್ಪಿನ ಮರ, ಪುದೀನ ಮರ ಐತೆ. ಆ ಮೂರ್ ಮರ ಕೊಡ್ತೀನಿ ನೋಡೋಣ, ಯಾರನ್ನ ತಗೊಳಂಗಿದ್ರೆ.
ಇವ್ರು
ಆ
ಊಟ ಸ್ವಾಮಿ ಮಾತಾಡ್ ಮಾಡಿ ಮನೆ ಉಯ್ದಾಟ ತಂದಿಕ್ಕ ನಮ್ಮ ಸ್ವಾಮಿ ಸುಮ್ಮನೆ ಇತ್ತು. ಈ ಕೊತ್ತಂಬರಿ ಸೊಪ್ಪವ್ರೆ,
ಹೇಳಣ್ಣ.
ಕೊತ್ತಂಬರಿ ಸೊಪ್ಪವ್ರೆ,
ಅಣ್ಣ
ಆದಷ್ಟು ನೀವು ನಮಗೆ ಫೋನ್ ಮಾಡ್ಬೇಡಿ.
ಅಣ್ಣ ಮರ ಚೆನ್ನಾಗ್ ಬೆಳ್ಕೊಂಡೈತೆ, ಅಲ್ಲೇ ಹದ್ಮೂರ್ ವರ್ಷದ ಮರ ದೊಡ್ಡದಾಗ್ ಬೆಳ್ಕೊಂಡ. ಕೊತ್ತಂಬರಿದ ಮರ ಸಕ್ಕತ್ತಾಗೈತೆ ಮರ.
ಕೊತ್ತಂಬರಿದು ಮರ
ಕೊತ್ತಂಬರಿದ ಮರ ಅಲ್ಲೇ ಹದ್ಮೂರ್ ವರ್ಷದ್ದು ಬೆಳೆಯೋದು ಚೆನ್ನಾಗಿ ಬೆಳ್ಕಡೆ.
ಹಾ
ಮೆಂತ್ಯ ಸೊಪ್ಪಿಂದು ಚೆನ್ನಾಯ್ತು ಮರ, ಪುದೀನ ಸೊಪ್ಪಿಂದು ಚೆನ್ನಾಯ್ತು ಮರ.
ಎಷ್ಟು ದಿನದಿಂದ ಅಲ್ಲಿ ಆಸ್ಪತ್ರೆಗೆ ಇಂಜೆಕ್ಷನ್ ತಗೊಂಡಿಲ್ಲ ನೀವು?
ಅಲ್ಲೇ ಅಣ್ಣ ಅನ್ನ ಹದ್ಮೂರ್ ವರ್ಷದಿಂದ ಹದ್ಮೂರ್ ಹದ್ನಾಲ್ಕು ವರ್ಷದಿಂದ ಅದು ಇದು ಬೆಳೆ ಗಿಡಗಳು ಅಣ್ಣ, ಹದ್ಮೂರ್ ಹದ್ನಾಲ್ಕು ವರ್ಷದ್ದು.
ಓ ಸರ್, ಯಾವ್ದೋ ನನಗೆ ಫೋನ್ ಮಾಡ್ಬೇಡಿ.
ಯಾಕಣ್ಣ?
ಹುಚ್ಚ ನನ್ನ ಮಕ್ಳು ನೀವು, ಹುಚ್ಚ ನನ್ನ ಮಕ್ಳು, ನಮ್ಮನ್ನು ಹುಚ್ಚಿಡಿಸ್ತೀರಾ ನೀವು, ಹುಚ್ಚ.
ಯಾರು ಅಂಕಲ್?
ಹೇಳಿ ಅಕ್ಕ.
Hello uncle.
ಹೇಳಿ ಅಕ್ಕ.
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಹಾ.
ಚೆನ್ನಾಗಿದ್ದೀರಾ ಸರ್? ಲೈಫಲ್ಲಿ ಆರಾಮಾಗಿದ್ದೀರಾ? ನರಸಿಂಹರಾಜು ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು?
ಆರಾಮ್ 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 ಆರಾಮ್.
ಆ, ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡ್ತಿರೋದಲ್ವಾ?
ಹ್ಞೂನಕ್ಕ.
ಸರ್, ಲೈಫಲ್ಲಿ ಚೆನ್ನಾಗಿದ್ದೀರಾ ಸರ್? ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ ಅಂತ ಹೇಳಿನಲ್ಲ ನಾವು ಅಲ್ಲೇ ಆರಾಮಾಗಿದ್ದೀವಿ, ಆರಾಮಾಗಿ ಆರಾಮಾಗಿದ್ದೀವಿ, ಏನ್ ಸುಮಾರು ಹಂಗ ಆರಾಮಾಗಿದ್ದೀವಿ ಅಂತ ಆಗ್ಲೇನೆ ಹೇಳಿನಲ್ಲ.
ಹ್ಮ್, ಜೀವನದಲ್ಲಿ ಹೆಂಗ ಆರಾಮಾಗಿದ್ದೀರಾ ತಾನೇ? ಆ
ಅದೇ ನೀರ್ ಕುಡಿತಾ ಇದೀನಿ. ಹ್ಞೂ, ಆರಾಮಾಗಿದ್ದೀನಕ್ಕ.
ಹೆಂಗ ಲೈಫಲ್ಲಿ ಆರಾಮಾಗಿದ್ದೀರಲ್ವಾ ಸರ್?
ಓ, ಲೈಫಾಗ ಆರಾಮಾಗಿದ್ದೀವಕ್ಕ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಹಾ.
ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ ಸರ್?
ಹ್ಞೂ, ಲೈಫಾಗ ಆರಾಮಾಗಿದ್ದೀವಿ.
ಮತ್ತೆ ಇನ್ನೇನು ಸರ್, ಲೈಫಲ್ಲಿ ಹೆಂಗ ಆರಾಮಾಗಿದ್ದೀರಾ?
ಅಕ್ಕಾರೆ.
ಹಾ.
ಇದು ನಾನು ಇದು ಅಣ್ಣ ನನಗೆ ಗೊತ್ತಿಡ್ದಿಲ್ಲ. ಹಾ.
ಹಾಂ ಸರ್, ಮತ್ತೆ ಇನ್ನೇನು ಸರ್ ಸಮಾಚಾರ?
ಏನ್ ಹೇಳನಕ್ಕ?
ನೀವು ಚೆನ್ನಾಗಿ ಮಾತಾಡ್ತೀರಾ ಸರ್, ಒಳ್ಳೆ ಚೆನ್ನಾಗಿ ಜೋಕ್ಸ್ ಎಲ್ಲ ಮಾಡ್ತೀರಾ. ನಮ್ಮ ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗ್ಬಿಟ್ಟಿದ್ದೀವಿ.
ಹಾ.
ಮತ್ತೆ ಇನ್ನೇನು ಸರ್, ನಿಮಗೆ ಮಕ್ಕಳು ಮದುವೆ ಮ್ಯಾರೇಜಲ್ಲಿ ಆಗಿದೆ ಸರ್?
ಹ್ಞೂ, ಆಗಿದೆ. ಆ, ಇನ್ನು ಅಲ್ಲೇ ಇವತ್ತಿಗೆ ಎರಡು ತಿಂಗ್ಳು ಆಗ್ತಾ ಬಂತು, ಎರಡು ಎರಡು ಕಾಲು ತಿಂಗ್ಳು ಆಗ್ತಾ ಬಂತು.
ಏನು ನಿಮಗೆ ಮದುವೆ ಆಗ?
ಹ್ಞೂನಕ್ಕ, ಅಲ್ಲೇ ಎರಡು ಎರಡು ಕಾಲು ತಿಂಗ್ಳಾಯ್ತು.
ಯಾರು ನಿಮಗೆ ಮದುವೆ ಆಗ?
ಹ್ಞೂ ಹ್ಞೂ.
ನಿಮಗೆ ಮದುವೆ ಆಗಿ ಎರಡು ಕಾಲು ತಿಂಗಳಾಯ್ತಾ ಸರ್?
ಎರಡು ಕಾಲು ತಿಂಗಳು, ಇನ್ನ ಎರಡೂವರೆ ತಿಂಗಳು ಆಗಿಲ್ಲ.
ಯಾರಿಗೆ ನಿಮಗೆ ಮೊನ್ನೆ ಮದುವೆ ಆಗಿದ್ದ ಸರ್ ಹಂಗಾರೆ?
ಆ, ಮೊನ್ನೆ ಇದು ಅದೇ ಕೊರೋನಾದಾಗ ಆಗಿದ್ದು.
ಯಾರಿಗೆ ನಿಮ್ಗ?
ಹ್ಞೂ.
ಹಂಗಾರೆ ಇನ್ನೂ ಚಿಕ್ಕ ವಯಸ್ಸು ನಿಮ್ಗೆ.
ಏ ಇಲ್ಲ, ನಾ ಇದು ಈ ನಮ್ಮ ಮಗನಿಗೆ.
ಹ್ಮ್. ಓ ಶಿಟ್ ಸರ್, ನಿಮ್ಮ ಮಗರ್ಗ್ ಮದುವೆ ಆಗೋ ಮ- ಆಲೇ ಮದುವೆ ಆಗಿರೋ ಮಗ ಇದಾರ ನಿಮ್ಗೆ?
ಆಸ್ಪತ್ರೆ ಆಸ್ಪತ್ರೆಗೆ ತೋರ್ಸಕ್ಕಿಲ್ಲ, ಯಾಕೆ ಕೆಮ್ತಾ ಇದ್ದೀರಾ?
ಹೌದಾ? ಇಲ್ಲ, ಕೆಮ್ಮಿದಲ್ಲ, ನಾನೆಲ್ಲ ನೀವು ಮೊನ್ನೆ ಮದ್ವೆ ಆಯ್ತನೋ ಅನ್ಕಂಡೆ.
ಹ್ಮ್.
ಮತ್ತೀಗ ಮ- ನಿಮ್ಮ ಆಲೆ ಮದ್ವೆಗೆ ಬಂದಿರೋ ಮಗ ಇದ್ದಾನ ಮದ್ವೆ ಆಗಿರೋ?
ಮದುವೆ ಬಂದ್ರಲ್ಲ, ಮದುವೆ ಆಗಿರೋ ಅವನು.
ಹೌದಾ? ನೋಡಿ ಸರ್, ನಿಮ್ ವಾಯ್ಸಲ್ಲಿ ಗೊತ್ತೇ ಆಗಲ್ವಾ ಸರ್, ತುಂಬಾ ಹೆಂಗಾಗಿದ್ದೀರಾ ನೀವು ತರ ಕಾಣಿಸ್ತೀರಾ ನೀವು.
ಏನ ಬಿಡಕ್ಕ, ಅದೇನ್ ಹೆಂಗಪ್ಪ ಹಂಗೋ ಏನಾಯ್ತು ಅದ್ರಲ್ಲಿ.
ಹ್ಮ್, ಮತ್ತೆ ಇನ್ನೇನ್ ಸರ್, ಆರಾಮಾಗಿದ್ದೀರಾ? ನಮಗೆ ಮ ನಮ್ದು ಮದ್ವೆ ಎಲ್ಲ ಆಗಿದೆ ಸರ್. ನಮಗೂ ಟು ಇಬ್ರು ಮದ್ ಮಕ್ಳಿದ್ದಾರೆ. ನಮ್ಮ ಹಸ್ಬೆಂಡ್ ಒಂದೂವರೆ ವರ್ಷದಿಂದ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು ಸರ್.
ಆ?
ನಮಗೂ ಮದ್ವೆ ಆಗಿದೆ, ಎರಡು ಮಕ್ಳಿದಾವೆ.
ಹ್ಮ್. ಓ.
ನಮ್ಮ ಹಸ್ಬೆಂಡ್ ಈಗ ಒಂದೂವರೆ ವರ್ಷದಿಂದ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಸರ್.
ಆಯ್ತು, ಒಳ್ಳೇದಾಗ್ಲಿ. ಸತ್ರೋಗ್ಲಿ, ನಿಮ್ ಮಕ್ಕಳು ಉಳ್ಸ್ಕೊಂಡು ಸುಮ್ನೆ ಸುಮ್ನೆ ಇದ್ಬಿಡಿ. ನನಗೆ ಬರೇ ನಿಮ್ಮ ಊರ್ನರೇ ನಿಮ್ಮ ಅಮ್ಮ ದೆಂಗ್ತಾರೆ ಮಾಡ್ಕೊಂಡ್.